ಬೆಂಗಳೂರಲ್ಲಿ ಇಪ್ಪತ್ತೊಂದು ವರ್ಷದ ಯುವತಿಯನ್ನ ಹತ್ಯೆ ಮಾಡಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ರಾಜಧಾನಿ ಬೆಂಗಳೂರಲ್ಲಿ ಇಪ್ಪತ್ತೊಂದು ವರ್ಷದ ಯುವತಿಯ ಹತ್ಯೆ ಮಾಡಲಾಗಿರುವಂಥದ್ದು. ಬೆಂಗಳೂರಿನ ಮಾದನಾಯಕನಹಳ್ಳಿ ನಡೆದಿರುವಂತಹ ಕೃತ್ಯ. ಯುವತಿ ಹತ್ಯೆಗೈದು ಪರಾರಿಯಾಗಿರುವಂತಹ ಸ್ನೇಹಿತ ಪ್ರೇಮ್ ವರ್ಧನ್. ಬೆಂಗಳೂರಲ್ಲಿ ಇಪ್ಪತ್ತೊಂದು ವರ್ಷದ ಯುವತಿಯ ಹತ್ಯೆ ಮಾಡಲಾಗಿದೆ. ಬೆಂಗಳೂರಿನ ಮಾದನಾಯಕನಹಳ್ಳಿ ನಡೆದಿರುವಂತಹ ಕೃತ್ಯ. ರಾಜಧಾನಿ ಬೆಂಗಳೂರಲ್ಲಿ ನಡೆದಿರುವಂತಹ ಕೃತ್ಯ. ಹತ್ಯೆಗೈದು ಪರಾರಿಯಾಗಿರುವಂತಹ ಸ್ನೇಹಿತ ಪ್ರೇಮ್ ವರ್ಧನ್. ಎಸ್, ಹತ್ಯೆಯಾದ ಯುವತಿ ದೇವಿಶ್ರೀ ಆಂಧ್ರ ಪ್ರದೇಶ ಮೂಲದವರು ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಲ್ಲಿ ಬಿಬಿಎಂ ವ್ಯಾಸಂಗ ಮಾಡ್ತಾ ಇದ್ರಂತೆ ದೇವಿಶ್ರೀ. ಆ ನೆನ್ನೆ ಪ್ರೇಮ್ ವರ್ಧನ್ ಜೊತೆ ದೇವಿಶ್ರೀ ತೆರಳಿದ್ರು. ದೇವಿಶ್ರೀಯನ್ನ ಸ್ನೇಹಿತೆ ರೂಮ್ಗೆ ಕರೆದೊಯ್ದಿದ್ದ ಆರೋಪಿ ಪ್ರೇಮವರ್ಧನ್ ದೇವಿಶ್ರೀಯನ್ನ ಕೊಲೆ ಮಾಡಿ ಯುವಕ ಇದೀಗ ಪರಾರಿಯಾಗಿದ್ದಾನೆ. ಪರಾರಿಯಾಗಿರುವ ಯುವಕನ ಶೋಧಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಬೆಂಗಳೂರಲ್ಲಿ ಇಪ್ಪತ್ತೊಂದು ವರ್ಷದ ಯುವತಿಯ ಹತ್ಯೆ ಮಾಡಲಾಗಿದೆ. ಎಸ್, ಈ ಸಂಬಂಧ ಮೃತ ಯುವತಿಯ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಬೆಂಗಳೂರಿನ ಮಾದನಾಯಕನಹಳ್ಳಿಯಲ್ಲಿ ನಡೆದಿರುವಂತಹ ಕೃತ್ಯ. ಇಪ್ಪತ್ತೊಂದು ವರ್ಷದ ಯುವತಿಯನ್ನ ಹತ್ಯೆ ಮಾಡಿ ಸ್ನೇಹಿತ ಪರಾರಿಯಾಗಿರುವಂಥದ್ದು.
ಅವ್ರ ಅಪ್ಪ ಫೋನ್ ಮಾಡ್ತಾಯಿದ್ರು ಆ ಹುಡುಗಿ. ನಾವು ಈ ಊರಲ್ಲಿದ್ದೀವಿ, ಅವ್ರು ಹಳ್ಳಿಯಲ್ಲಿ ಇರೋದು. ಅವ್ರ ಅಪ್ಪನ ಫೋನ್ ಮಾಡಿದ್ರಂತೆ ಹನ್ನೊಂದು ಗಂಟೆಯಲ್ಲಿ. ಆಮೇಲೆ ನಾನು ಹೋಮ್ವರ್ಕ್ ಇದೆ, ನಾನು ಬರ್ಕೋಬೇಕು ಅಂತ ಹೇಳ್ಬಿಟ್ಟು ಫೋನ್ ಆಫ್ ಮಾಡಿಬಿಟ್ಟಿದ್ದಾರಂತೆ. ಆ ಹುಡುಗಿನೇ ಮಾಡ್ತೀನಿ ಅಂತ ಅವ್ರು ನಾಲ್ಕು ಗಂಟೆ ತನಕ ಟ್ರೈ ಮಾಡಿದ್ದಾರೆ, ಫೋನ್ ಎತ್ತಿಲ್ಲ ಈ ಹುಡುಗಿ. ಆಮೇಲೆ ಅವ್ರಿಗೆ ಅನುಮಾನ ಬಂದು ಏನಕ್ಕೆ ಫೋನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಯ್ಯಪ್ಪ ಏಳು ಗಂಟೆ ತನಕ ನಮ್ಮ ಮಾವ ಹೇಳಿಲ್ಲ ಅವ್ರ ಮನೇಲಿ ಯಾರಿಗೂ. ಆಮೇಲೆ ಬಂದು ಈ ಹುಡುಗಿ ಫೋನೇ ಎತ್ತಿಲ್ಲ ಮಗಳು ಅಂತ ಹೇಳಿದ್ದಕ್ಕೆ ಅವರು ಯಾರಿಗೋ ಫೋನ್ ಮಾಡಿ ಕೇಳ್ಕೊಂಡಿದ್ದಾರೆ. ಇದು ಏನು ಅಂತ ಫೋನ್ ಆನ್ ಆಗಿಲ್ಲ. ಅವರೇ ಬಂದು ಅವ್ರ ಅಣ್ಣ ಬಂದು ರೂಮಲ್ಲಿ ನೋಡ್ಕೊಂಬಂದಿರೋದು.
ಫೋನ್ ಎತ್ತಿದ್ದಾಗ ಬಂದಿರೋರು.
ಫೋನ್ ಎತ್ತಿಲ್ಲ, ಫೋನ್ ಎತ್ತಿಲ್ಲ.
ಅದೇ ಎತ್ತಿಲ್ಲ ಅಂತ ಬಂದಿದ್ದು ನೋಡ್ದಾಗ.
ಹಾಂ, ನೋಡೋಕ್ಕೆ ಅವ್ರ ಫ್ರೆಂಡ್ ಫೋನ್ ಮಾಡಿದ್ದಾರೆ. ಫ್ರೆಂಡ್ ಫೋನ್ ಮಾಡಿದ್ದಕ್ಕೆ ನಾ ಯಾಕೆ ನಮ್ಮ ಹುಡುಗಿ ಫೋನ್ ಎತ್ತಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಆ ಹುಡುಗಿ ಒಂದು ಫ್ರೆಂಡ್ ಇದ್ದಾರೆ ಆ ಹುಡುಗಿಗೆ, ಆ ಹುಡುಗಿಗೆ ಮಾಡಿದ್ದಕ್ಕೆ ಎಲ್ಲಮ್ಮ ನಮ್ಮ ಮಗಳ ಅಂತ ಕೇಳಿದ್ದಕ್ಕೆ ಅವ್ರಂದ್ರಂತೆ ಹಿಂಗೆ ನಮ್ಮ ರೂಮ್ಗೆ ಹೋಗಿದ್ದಾರೆ ಅಲ್ಲಿ ನೋಡಿ ಅಂದ್ರಂತೆ. ಅಲ್ಲಿ ನೋಡಿದಾಗ.
ಈ ರೀತಿ ಕಾಲೇಜಲ್ಲಿ ಈ ರೀತಿ ಆ ಹುಡುಗ ಯಾರೋ ಈ ರೀತಿ ನಮ್ಮನ್ನ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಾಲೇಜ್ ಮ್ಯಾನೇ ಮ್ಯಾನೇಜ್ಮೆಂಟ್ ಅವರು ಕೂಡ ಹೇಳಿದ್ರು ಕೂಡ, ಆ ಹುಡುಗಿ ಹೇಳಿದ್ರಂತೆ. ಆ ರೀತಿ ಬಂದು ಅವ್ರ ತಂದೆ ತಾಯಿಗೆಲ್ಲ ಹೇಳಿದ್ದಾರೆ. ಹೇಳಿದ್ರು ಕೂಡ ಮತ್ತೆ ಆ ಹುಡುಗಿನ ಈ ರೀತಿ ನಿನ್ನೆ ರಜಾ ಇರೋದ್ರಿಂದ ಕರ್ಕೊಂಡು ಹೋಗ್ಬಿಟ್ಟು ಈ ರೀತಿ ಸಾಯಿಸ್ಬಿಟ್ಟಿದ್ದಾರೆ ಸರ್. ಸಾಯಿಸ್ಬಿಟ್ಟು ಈ ರೀತಿ ಮಾಡಿದ್ದಾರೆ. ಅದರಿಂದ ಹೆಣ್ಮಕ್ಳನ್ನ ಎಲ್ಲಾದರೂ ದೂರ ಕಳ್ಸೋಕ್ಕೆ ಮತ್ತೆ ಎಜುಕೇಶನ್ ಕಳ್ಸೋಕ್ಕೆ ತುಂಬ ನೋವಾಗ್ತಾ ಇದೆ ಸರ್. ಅದರಲ್ಲೂ ಕೂಡ ಈ ಕಾಲೇಜಲ್ಲಿ, ಆಚಾರ್ಯ ಕಾಲೇಜಲ್ಲಿ ಇಷ್ಟವರೆಗೂ ಸುಮಾರು ಅಂದರೆ ಹತ್ತರಿಂದ ಹದಿನೈದು ಈ ರೀತಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಿರೇನೆ ಮಾಡಿ.
Audio Jungle.